ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಋತ್ವಿಗೆ ಈಗ ಕೆಲಸದ ಅವಶ್ಯಕತೆ ಇತ್ತು. ಯಾವ ಕೆಲಸ ಹುಡುಕಲಿ ಎಂದು ಯೋಚಿಸಿದವಳೇ ಬಟ್ಟೆ ಅಂಗಡಿಗೆ ಹೋದಳು. ಸೇಲ್ಸ್ ಗರ್ಲ್ ಒಬ್ಬಳು ಋತ್ವಿಯನ್ನು ನೋಡಿ ಅವಳು ಯಾವುದೋ ಶ್ರೀಮಂತ ಮನೆತನದ ಹುಡುಗಿ ಅಂದುಕೊಂಡು, ನಮಸ್ಕಾರ ಮೇಡಮ್, ಬನ್ನಿ ಬನ್ನಿ, ನಿಮಗೆ ಇಷ್ಟವಾಗುವ ಥರ ಎಲ್ಲ ಡಿಸೈನ್ ಬಟ್ಟೆಗಳು ಇಲ್ಲಿವೆ ಎಂದು ಒಂದೇ ಸಮನೆ ಮಾತನಾಡುತ್ತಿದ್ದರೆ, ಎಕ್ಸ್ಕ್ಯೂಸ್ ಮೀ, ಕ್ಷಮಿಸಿ, ನಾನು ಬಟ್ಟೆ ಖರೀದಿಸಲು ಬಂದಿಲ್ಲ. ಮತ್ತೆ? ಅದು ನನಗೆ ನಿಮ್ಮ ಬಾಸ್ನ ಭೇಟಿಯಾಗಬೇಕಿತ್ತು ಎಂದಾಗ, ಸರಿ ಬನ್ನಿ ನನ್ನ ಜೊತೆ ಎಂದವಳು ಋತ್ವಿಯನ್ನು ತನ್ನ ಜೊತೆ ಕರೆದೊಯ್ದಳು. ಬಾಸ್, ನಿಮ್ಮನ್ನು ಭೇಟಿಯಾಗಲು ಒಬ್ಬರು ಬಂದಿದ್ದಾರೆ ಎಂದಳು ಋತ್ವಿಯ ಕಡೆಗೆ ತೋರಿಸುತ್ತಾ. ಅದರ ಮಾಲೀಕ ದಯಾನಂದರವರು ಸೇಲ್ಸ್ ಗರ್ಲ್ ಹತ್ತಿರ, ಸರಿ ನೀನು ಹೋಗು ಎಂದರು. ಅವಳು ಅಲ್ಲಿಂದ ಹೊರಟರೆ ಅವರು ಋತ್ವಿಯನ್ನು ನೋಡಿ, ಯಾರಮ್ಮ ನೀನು ಎಂದು ಪ್ರಶ್ನಿಸಿದರೆ, ಸರ್ ನಾನು ಡಿಗ್ರಿ ಸ್ಟೂಡೆಂಟ್, ನನಗಿಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಕೊಡ್ತೀರಾ ಎಂದಾಗ ಅವಳನ್ನು ಸೂಕ್ಷ್ಮವಾಗಿ ಗಮನಿಸಿದವರು, ನೋಡಿದರೆ ಅನುಕೂಲಸ್ಥರ ಮನೆಯಲ್ಲಿ ಬೆಳೆದ ಹುಡುಗಿಯಂತೆ ಕಾಣುತ್ತಿದ್ದಾಳಲ್ಲ, ಮುಖದಲ್ಲಿ ಎಂಥ ತೇಜಸ್ಸು, ಈ ಹುಡುಗಿಗೆ ಓದುವ ವಯಸ್ಸಿನಲ್ಲಿ ಕೆಲಸದ ಅವಶ್ಯಕತೆ ಏನಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡವರೇ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೋಬೇಡ, ನಿನಗೀಗ ಓದುವ ವಯಸ್ಸಿನಲ್ಲಿ ಕೆಲಸದ ಅವಶ್ಯಕತೆ ಇದೆಯಾ ಎಂದರು ಅನುಮಾನದಿಂದಲೇ. ಸರ್, ನನಗೆ ನನ್ನ ದುಡಿಮೆಯಲ್ಲಿ ಓದಬೇಕು, ಯಾರನ್ನೂ ಹೆಚ್ಚಾಗಿ ಅವಲಂಬಿಸಲು ಇಷ್ಟ ಇಲ್ಲ ಎಂದಳು ಚುಟುಕಾಗಿ. ಅವಳ ಸ್ವಾಭಿಮಾನಕ್ಕೆ ಮೆಚ್ಚಿದವರು, ಇಲ್ಲಿ ಎಲ್ಲ ಕೆಲಸಕ್ಕೆ ಜನ ಇದ್ದಾರೆ, ಏನು ಮಾಡಲಿ ಈಗ ಎಂದು ಯೋಚಿಸಿದವರೇ, ಇಲ್ಲಿ ಯಾವುದೇ ಕೆಲಸ ಇಲ್ಲ, ಆದರೆ ನೀನು ಬೇರೆ ಯಾವ ಕೆಲಸ ಮಾಡೋಕ್ಕೆ ತಯಾರಿದೆಯಾ ಎಂದಾಗ, ಯಾವ ಕೆಲಸ ಬೇಕಾದರೂ ಮಾಡ್ತೀನಿ ಸರ್ ಎಂದಳು. ಅವಳ ಮಾತಿನಲ್ಲಿದ್ದ ದೃಢತೆಯನ್ನು ಹಾಗೂ ಕಣ್ಣಿನಲ್ಲಿ ಮೂಡಿದ ಆತ್ಮವಿಶ್ವಾಸವನ್ನು ನೋಡಿದವರು ತಕ್ಷಣ ತಮ್ಮ ಗೆಳೆಯನಿಗೆ ಕರೆ ಮಾಡಿದರು. ಅವರಲ್ಲಿ ಮಾತನಾಡಿದ ಬಳಿಕ, ನೋಡಮ್ಮ, ನನ್ನ ಫ್ರೆಂಡ್ ಪಿಜ್ಜಾ ಹಟ್ ನಡೆಸ್ತಾ ಇದ್ದಾನೆ, ಅಲ್ಲಿ ಕೆಲಸಕ್ಕೆ ಸೇರ್ತೀಯಾ ಎಂದಾಗ, ಸರಿ ಸರ್, ಅವರ ಅಡ್ರೆಸ್ ಕೊಡಿ ಎಂದು ಅವರಿಂದ ವಿಳಾಸವನ್ನು ಪಡೆದವಳು ಅವರಿಗೆ ಕೃತಜ್ಞತೆಯನ್ನು ತಿಳಿಸಿ ಅಲ್ಲಿಂದ ಹೊರಟಳು. ಋತ್ವಿ ಅವರು ಹೇಳಿದ ಪಿಜ್ಜಾ ಹಟ್ಗೆ ತಲುಪಿದಳು. ಸರ್ ಎಂದು ಅವಳು ಕರೆದಾಗ ಹಣವನ್ನು ಎಣಿಸುತ್ತಿದ್ದ ಪಿಜ್ಜಾ ಹಟ್ನ ಮಾಲೀಕ ಸುರೇಶ್ರವರು ತಮ್ಮ ಕನ್ನಡಕವನ್ನು ಸ್ವಲ್ಪ ಕೆಳಗಾಗಿಸಿ ಋತ್ವಿಯನ್ನು ನೋಡಿದರು. ಹೇಳು, ಯಾರು ನೀನು, ಏನು ಬೇಕು ಎಂದು ಮತ್ತೆ ತಮ್ಮ ಕೆಲಸವನ್ನು ಮುಂದುವರಿಸಿದರು. ಸರ್, ನನ್ನ ಹೆಸರು ಋತ್ವಿ, ಕೆಲಸ ಬೇಕಿತ್ತು ಸರ್, ದಯಾನಂದ್ ಸರ್ ಇಲ್ಲಿಗೆ ಬರೋಕೆ ಹೇಳಿದರು ಎಂದಳು. ಓ, ನಮ್ಮ ನಂದು ಹೇಳಿದ ಹುಡುಗಿ ನೀನೇನಾ? ನೋಡಮ್ಮ, ಇಲ್ಲಿ ವೇಕೆನ್ಸಿ ಇರೋದು ಡೆಲಿವರಿ ಬಾಯ್ ಕೆಲಸಕ್ಕಷ್ಟೆ, ನಿನ್ನಿಂದ ಆ ಕೆಲಸ ಮಾಡಲಾಗುತ್ತಾ ಎಂದು ಪ್ರಶ್ನಿಸಿದಾಗ, ಹ್ಞೂ ಸರ್ ಮಾಡ್ತೀನಿ ಎಂದಳು. ನಿನಗೆ ಬೈಕ್ ಓಡಿಸೋಕೆ ಬರುತ್ತಾ? ಇಲ್ಲ ಸರ್. ಮತ್ತು ಹೇಗೆ ಪಿಜ್ಜಾ ಡೆಲಿವರಿ ಮಾಡ್ತೀಯಾ? ಸರ್, ನಾನು ನನ್ನ ಸೈಕಲಲ್ಲಿ ಪಿಜ್ಜಾ ಡೆಲಿವರಿ ಮಾಡುವೆ. ನನಗೆ 18 ವಯಸ್ಸು ಆಗಲಿಲ್ಲ, ಅದಕ್ಕೆ ಲೈಸೆನ್ಸ್ ಕೂಡ ಸಿಗಲ್ಲ. ನನಗೆ ಸೈಕಲ್ ಓಡಿಸೋಕ್ಕೆ ಬರುತ್ತೆ, ನಾನು ಸೈಕಲ್ನಲ್ಲೇ ಪಿಜ್ಜಾ ಡೆಲಿವರಿ ಮಾಡುವೆ. ಸುರೇಶ್ರವರು ಅಚ್ಚರಿಯಿಂದ ಅವಳ ಕಡೆಗೆ ನೋಡಿ, ಸೈಕಲ್ನಲ್ಲಿ ಹೋದರೆ ಹೇಳಿದ ಸಮಯಕ್ಕೆ ತಲುಪಿಸಲು ಸಾಧ್ಯವಾ? ಆಗುತ್ತೆ ಸರ್. ಹಾಗಾದರೆ ನಾಳೆಯಿಂದ ಕೆಲಸಕ್ಕೆ ಬಾ, ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 6:30 ತನಕ ಕೆಲಸ ಮಾಡಬೇಕು, ಆಗುತ್ತಾ?
ಹ್ಞೂ ಸರ್, ಆಗುತ್ತೆ, ನಾಳೆನೇ ಬರ್ತೀನಿ ಎಂದು ಅಲ್ಲಿಂದ ತನ್ನ ಮನೆಗೆ ಹಿಂದಿರುಗಿದಳು. ಮನೆಗೆ ಹೋದ ಮೇಲೆ ತನ್ನ ಹತ್ತಿರ ಇದ್ದ ಹಣವನ್ನು ತೆಗೆದುಕೊಂಡು ಪೇಟೆಗೆ ಹೋಗಿ ಒಂದು ಸೈಕಲ್ ಖರೀದಿಸಿದಳು. ಅಕ್ಕ, ಹೊಸ ಸೈಕಲ್ ಎಂದು ಕಣ್ಣರಳಿಸಿಕೊಂಡು ಕೇಳಿದಳು ಇಶಾ. ಆಗ ಅಲ್ಲಿಗೆ ಬಂದ ರೇಖಾರವರು, ಈಗ ಯಾಕೆ ಸೈಕಲ್ ತಗೊಂಡೆ ಎಂದು ಪ್ರಶ್ನಿಸಿದಾಗ ಏನೊಂದೂ ಮಾತನಾಡದೆ ತನ್ನ ಕೋಣೆಗೆ ಹೋದವಳು ಬಾಗಿಲು ಹಾಕಿದಳು. ರೇಖಾರವರಿಗೆ ಅವಳ ವರ್ತನೆಯಿಂದ ಅವಮಾನವಾಯಿತು. ಅವಳ ಕೋಣೆಗೆ ಹೋದವರೇ ಋತ್ವಿ, ಋತ್ವಿ ಎಂದು ಬಾಗಿಲು ಬಡಿದಾಗ ಎದ್ದು ಬಂದು ಬಾಗಿಲು ತೆರೆದಳು ಋತ್ವಿ. ಏನೇ ನೀನು, ನಾನು ನಿನ್ನ ಹತ್ರ ಮಾತಾಡ್ತಾ ಇದ್ರೂ ಕೇಳಿಸಿಕೊಳ್ಳದಂತೆ ಹೋಗ್ತಾ ಇದೆಯಲ್ಲ, ಈಗ ಏನು ಗೊತ್ತಾಗಬೇಕು ನಿನಗೆ? ಸೈಕಲ್ ಯಾಕೆ ತಗೊಂಡೆ? ಪಿಜ್ಜಾ ಡೆಲಿವರಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ನಾಳೆಯಿಂದ ಹೋಗಬೇಕು. ಬೈಕ್ ಓಡಿಸೋಕೆ ನನಗೆ ಲೈಸೆನ್ಸ್ ಇಲ್ಲ, ಅದಕ್ಕೆ ಸೈಕಲ್ ತಗೊಂಡೆ. ಇನ್ನೇನಾದರೂ ಪ್ರಶ್ನೆ ಕೇಳೋದಿದೆಯಾ? ಏನಿಲ್ಲ ಎಂಬಂತೆ ತಲೆ ಆಡಿಸಿದರು ರೇಖಾರವರು. ಹಿರಿಯರ ಹತ್ರ ಹೇಗೆ ಮಾತಾಡಬೇಕು ಎಂದು ಇವಳಿಗೆ ಇನ್ನೂ ಗೊತ್ತಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಋತ್ವಿ ಡ್ರಾಯಿಂಗ್ ಬುಕ್ ತೆಗೆದು ತನ್ನ ಮನಸ್ಸಿನಲ್ಲಿ ಮೂಡಿದ ಚಿತ್ರವನ್ನು ಬಿಡಿಸಿದಳು. ಮರುದಿನ ಸುರೇಶ್ರವರು ಹೇಳಿದ ಸಮಯಕ್ಕೆ ಪಿಜ್ಜಾ ಹಟ್ಗೆ ತಲುಪಿದಳು. ಸರ್. ಬಂದ್ಯಾ? ನೋಡು, ಇದು ನಿನ್ನ ಯೂನಿಫಾರ್ಮ್, ಹಾಗೆ ಈ ಪಿಜ್ಜಾನ ಇನ್ನು ಅರ್ಧ ಗಂಟೆಯೊಳಗೆ ಈ ಅಡ್ರೆಸ್ಗೆ ತಲುಪಿಸಬೇಕು ಎಂದಾಗ ಸರಿ ಎಂಬಂತೆ ತಲೆಯಾಡಿಸಿದವಳು ಮೊದಲು ಯೂನಿಫಾರ್ಮ್ ಧರಿಸಿ ಬಳಿಕ ಪಿಜ್ಜಾ ತಗೊಂಡು ಸುರೇಶ್ರವರು ಹೇಳಿದ ವಿಳಾಸಕ್ಕೆ ಹೋದಳು. ಬೈಕ್ನಲ್ಲಿ ಹೋಗುವುದಾದರೆ 10 ನಿಮಿಷಕ್ಕೆ ತಲುಪುತ್ತಿದ್ದಳೇನು. ಆದರೆ ಸೈಕಲ್ನಲ್ಲಿ ಹೋಗಿದ್ರಿಂದ ಸ್ವಲ್ಪ ಹೆಚ್ಚು ಸಮಯ ಬೇಕಾಯಿತು ಅವಳಿಗೆ. ಆದರೂ ಹೇಳಿದ ಸಮಯಕ್ಕೆ ಸರಿಯಾಗಿ ತಲುಪಿದ್ದಳು. ಅವತ್ತಿನ ದಿನದ ಕೆಲಸ ಮುಗಿಸಿದಳು. ಏನಮ್ಮ ಋತ್ವಿ, ಹೇಗಿದೆ ಕೆಲಸ ಎಂದು ಸುರೇಶ್ರವರು ಕೇಳಿದಾಗ, ಚೆನ್ನಾಗಿದೆ ಸರ್, ಬೆಂಗಳೂರಿನ ಕೆಲವು ಹೊಸ ಜಾಗಗಳ ಹಾಗೂ ಹೊಸ ಜನರ ಪರಿಚಯವಾಯಿತು. ನನ್ನ ಜೀವನದಲ್ಲಿ ಹೊಸ ಅನುಭವವಿದು. ಕೆಲವು ವಿಷಯಗಳನ್ನು ಕಲಿತೆ ಎಂದು ನಿರಾಳವಾಗಿ ಉತ್ತರಿಸಿದಳು. ಸೈಕಲ್ನಲ್ಲಿ ಕಷ್ಟವಾಗಲಿಲ್ಲವಾ? ಇಲ್ಲ, ಅಂದುಕೊಂಡಷ್ಟು ಕಷ್ಟ ಆಗಲಿಲ್ಲ. ಸರಿಯಮ್ಮ, ನೀನು ಹೊರಡು. ಸರಿ ಸರ್. ಅವತ್ತಿನ ದಿನ ಮನೆಗೆ ಹೋಗಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿದ ಬಳಿಕ ಅವಳಿಗೆ ಸುಸ್ತು ಕಡಿಮೆ ಆಯಿತು. ಹೊಸ ಕೆಲಸ ಹಾಗೆ ತುಂಬ ದೂರ ಸೈಕಲ್ನಲ್ಲಿ ಹೋಗಿದ್ದರಿಂದ ದಣಿದಿದ್ದಳು. ಆದರೂ ಅದನ್ನು ಯಾರ ಮುಂದೆ ಹೇಳಿಕೊಳ್ಳಲು ಅವಳಿಗೆ ಇಷ್ಟ ಇಲ್ಲ. ಅವಳ ಗುಣವೇ ಹಾಗೆ. ಅವಳಿಗೆ ತುಂಬ ಹಸಿವಾಗಿತ್ತು. ಊಟ ಮಾಡಲು ಕುಳಿತಾಗ ರೇಖಾರವರು ಬಂದು, ಋತ್ವಿ, ನಿನ್ನ ಊಟ ಆದಮೇಲೆ ನನಗೆ ಸ್ವಲ್ಪ ಸಹಾಯ ಮಾಡು ಎಂದರು. ಸರಿ ಎಂದವಳು ಬೇಗ ಊಟ ಮುಗಿಸಿ ರೇಖಾರವರಿಗೆ ಸಹಾಯ ಮಾಡಿದಳು. ಎಲ್ಲ ಕೆಲಸ ಮುಗಿದಾಗ ರಾತ್ರಿ 10 ಗಂಟೆ ಆಗಿತ್ತು. ನಿದ್ರಾದೇವಿ ಅವಳನ್ನು ತನ್ನ ಮಡಿಲಿಗೆ ಸೇರಿಸಿಕೊಂಡಿದ್ದಳು. ಹೀಗೆ ದಿನಗಳು ಕಳೆದವು. ಅವತ್ತು ಕಾಲೇಜಿನ ಮೊದಲ ದಿನ. ತಾನು ಇಷ್ಟಪಟ್ಟ ಇಂಜಿನಿಯರಿಂಗ್ ಓದಲು ಸಾಧ್ಯವಾಗಲಿಲ್ಲ ಎಂಬ ಬೇಸರ ಒಂದು ಕಡೆ ಆದರೆ, ತನ್ನ ಸ್ನೇಹಿತರು ಯಾರೂ ತನ್ನ ಜೊತೆಗಿಲ್ಲ ಎಂಬ ಬೇಸರ ಇನ್ನೊಂದು ಕಡೆ. ಆತಂಕದಿಂದಲೇ ಒಂದೊಂದೇ ಹೆಜ್ಜೆಯನ್ನಿಡುತ್ತಾ ಮುಂದೆ ನಡೆದಳು.
ಋತ್ವಿ ನಿಲ್ಲು ಎಂದು ಹಿಂದಿನಿಂದ ಯಾರೋ ಕರೆದ ಹಾಗೆ ಅನಿಸಿ ತಿರುಗಿ ನೋಡಿದಾಗ ಏದುಸಿರು ಬಿಡುತ್ತಾ ಅವಳ ಪಕ್ಕ ಬಂದಳು ಅಶ್ವಿನಿ. ಅಕ್ಕ ನೀವಾ? ಸದ್ಯ ನೀವಾದರೂ ಇದ್ದೀರಲ್ವಾ, ಯಾರೂ ಇಲ್ಲ ಅಂತ ಬೇಜಾರು ಮಾಡಿಕೊಂಡಿದ್ದೆ. ನಾವೆಲ್ಲರೂ ಎಂ.ಕಾಮ್ಗೆ ಇಲ್ಲೇ ಸೇರಿದ್ವಿ, ನಮಗೆ ಈ ಕಾಲೇಜ್ ಬಿಟ್ಟು ಹೋಗಲು ಮನಸ್ಸಿಲ್ಲ. ಸಂಧ್ಯಕ್ಕ ಹಾಗೆ ಕೀರ್ತನಣ್ಣ, ಅಶ್ವಿನಣ್ಣ, ಸಂಜಯಣ್ಣ ಅವರೆಲ್ಲ ಎಲ್ಲಿ? ಅವರು ಇನ್ನು 5 ನಿಮಿಷದಲ್ಲಿ ಬರ್ತಾರೆ, ನಾನೇ ಬೇಗ ಬಂದೆ. ಬಾ ಅಲ್ಲಿ ಕೂತು ವೆಯ್ಟ್ ಮಾಡುವ ಎಂದು ಅವಳನ್ನು ಒಂದು ಮರದ ಹತ್ತಿರ ಕರೆದೊಯ್ದಳು. ಮರದ ಸುತ್ತಲೂ ಕಲ್ಲಿನ ಕಟ್ಟೆ ಕಟ್ಟಿದ್ದರು. ಆ ಕಟ್ಟೆಯಲ್ಲಿ ಕುಳಿತರು ಇಬ್ಬರು. 5 ನಿಮಿಷದ ಬಳಿಕ ಹಾಯ್ ಎಂದು ಬಂದರು ಎಲ್ಲರೂ. ಋತ್ವಿ, ಯಾಕೋ ನೀನು ಆತಂಕದಲ್ಲಿರುವ ಹಾಗಿದೆ ಎಂದು ಕೀರ್ತನ್ ಪ್ರಶ್ನಿಸಿದಾಗ, ಹೌದಣ್ಣ, ಇವತ್ತು ಫಸ್ಟ್ ಡೇ ಅಲ್ವಾ, ನನ್ನ ಫ್ರೆಂಡ್ಸ್ ಯಾರೂ ಈ ಕಾಲೇಜಿನಲ್ಲಿಲ್ಲ, ಒಬ್ಬಳೇ ಅಂತ ಬೇಜಾರಾಗ್ತಿದೆ. ಹೊಸ ಕಾಲೇಜ್, ಹೊಸ ಲೆಕ್ಚರರ್ಸ್, ಹೊಸ ಕ್ಲಾಸ್ಮೇಟ್ಸ್ ಎಂದು ತನ್ನ ಮನಸ್ಸಿನಲ್ಲಿದ್ದ ತುಮುಲವನ್ನು ಹೇಳಿಕೊಂಡಳು. ಇಲ್ಲಿ ಎಲ್ಲರೂ ತುಂಬ ಒಳ್ಳೆಯವರು, ಯಾವುದೇ ವಿಷಯಕ್ಕೂ ಗಾಬರಿ ಪಡಬೇಡ, ಏನಾದರೂ ಸಹಾಯ ಬೇಕಾದರೆ ನಾವೆಲ್ಲ ಇಲ್ಲೇ ಇದ್ದೀವಿ, ನಮ್ಮನ್ನು ಕೇಳು. ಹಾಗೆ ನೀನು ಕೆಮಿಸ್ಟ್ರಿ ತಾನೇ ಆರಿಸಿಕೊಂಡದ್ದು? ಹೌದು ಅಣ್ಣ, ನಮ್ಮ ಫ್ರೆಂಡೊಬ್ಬ ಈಗ MSc chemistry first year student, ಇಲ್ಲೇ ಓದುತ್ತಿರುವುದು. ನಿನಗೆ ಓದಿನಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ನೋಟ್ಸ್ ಏನಾದರೂ ಬೇಕಾದರೆ ಅವನ ಹತ್ರ ಕೇಳಿದರೆ ಸಾಕು. ಸರಿ ಅಣ್ಣ. ಸಂಧ್ಯಾ ಹಾಗೂ ಅಶ್ವಿನಿ ಋತ್ವಿಯನ್ನು ಅವಳ ಕ್ಲಾಸಿನ ತನಕ ಬಿಟ್ಟು ಹೋದರು. ಕ್ಲಾಸಿನಲ್ಲಿ ಕೆಲವರು ಅವಳ ಪರಿಚಯ ಮಾಡಿಕೊಂಡರು. ಅವರಲ್ಲಿ ನಿಶಿತಾ ಹಾಗೂ ಆಶ್ರಿತಾ ಅವಳಿಗೆ ಗೆಳತಿಯರಾದರು. ಲೆಕ್ಚರರ್ ಬಂದು ತಮ್ಮ ಪರಿಚಯ ಹೇಳಿ ಎಲ್ಲರಿಗೂ ಚೆನ್ನಾಗಿ ಓದಬೇಕೆಂದು ಹೇಳಿ ಹೋದರು. ಮೊದಲ ದಿನವಾದುದರಿಂದ ಪಾಠ ಮಾಡಲಿಲ್ಲ. ಮಧ್ಯಾಹ್ನ 1 ಗಂಟೆಗೆ ಕ್ಲಾಸ್ ಕಳೆದು ಹೋಗುವಾಗ ಕೀರ್ತನ್ ಅವಳಿಗೆ ಎದುರಾದ. ಅವನ ಜೊತೆ ಒಬ್ಬ ಹೊಸ ವ್ಯಕ್ತಿಯೂ ಇದ್ದ. ಅಣ್ಣ ಎಂದು ಕರೆದಾಗ, ಪುಟ್ಟ ನಾನಾಗಲೇ ಹೇಳಿದೆ ಅಲ್ವಾ ನನ್ನ ಫ್ರೆಂಡ್, ಅವನಿವನೇ, ನಿನಗೆ ಪರಿಚಯ ಮಾಡಿಸೋಣ ಅಂತ ಕರ್ಕೊಂಡು ಬಂದೆ, ಇವನ ಹೆಸರು ತಪಸ್ ಎಂದವನು, ತಪಸ್ ಇವಳೇ ಕಣು ನನ್ನ ತಂಗಿ ಋತ್ವಿ ಎಂದು ಪರಸ್ಪರ ಪರಿಚಯ ಮಾಡಿಸಿದ. ಋತ್ವಿ ಆ ವ್ಯಕ್ತಿಯನ್ನು ನೋಡಿ ಮುಗುಳ್ನಗೆ ಬೀರಿ ಹಾಯ್ ಎಂದಳು. ಪ್ರತಿಯಾಗಿ ಅವನು ಹಾಯ್ ಎಂದ. ಬಳಿಕ ಋತ್ವಿ ತನ್ನ ಗೆಳತಿಯರಿಗೆ ಕೀರ್ತನ್ ಹಾಗೂ ತಪಸ್ನ ಪರಿಚಯ ಮಾಡಿಕೊಟ್ಟಳು. ತದನಂತರ ಅವರು ಅಲ್ಲಿಂದ ಹೋದರೆ ತಪಸ್ ಹಿಂದೆ ತಿರುಗಿ ಋತ್ವಿಯನ್ನು ನೋಡಿದ. ಅವಳಿಗೆ ಏನನ್ನಿಸಿತೋ ಗೊತ್ತಿಲ್ಲ, ಅವಳು ಆ ಕ್ಷಣ ತಿರುಗಿ ನೋಡಿದಳು. ಅವನು ನಕ್ಕರೆ ಅವಳು ಪ್ರತಿಯಾಗಿ ನಕ್ಕಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.